ತಮ್ಮೆಲ್ಲರಿಗೂ ಗೊತ್ತಾಗಿರುವಂತೆ ಈ ವರ್ಷ ಮೊದಲನೇ ಲೋಕ ಅದಾಲತ್ತು ದಿನಾಂಕ 8-3-2025ರಂದು ಹಮ್ಮಿಕೊಳ್ಳಬೇಕಾಗಿದೆ. ಪ್ರತಿ ಸಲ ನಾವು ನಿಮ್ಮ ಹತ್ರ ಲೋಕ ಅದಾಲತಿಗೆ ಸಹಕಾರ ಕೇಳ್ತೇವೆ. ಪ್ರತಿ ಸಲ ನೀವು ಸಹ ನಮಗೆ ತುಂಬ ಸಹಕಾರ ನೀಡ್ತೀರಾ. ಈ ಸಲನೂ ನೀವು ಒಳ್ಳೆಯ ಸಹಕಾರ ನೀಡ್ತೀರಾ ಅಂತ ನಮಗೆ ಆಶೆ ಇದೆ, ನಂಬಿಕೆ ಇದೆ. ಆದರೂ ಸಹ ನಾವು ಕೆಲವೊಂದು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗುತ್ತದೆ. ಅದೇ ಸಿದ್ಧತೆಗಳ ಬಗ್ಗೆ ಚರ್ಚೆ ಮಾಡಲು ಈ ಸಭೆಯನ್ನು ನಡೆಸಿರೋದು. ಈ ಸಭೆಯಲ್ಲಿ ನಮ್ಮ ಜಿಲ್ಲಾ ನ್ಯಾಯಾಧೀಶರು ನಿಮಗೆಲ್ಲರಿಗೂ ಮಾರ್ಗದರ್ಶನ ಕೊಡ್ತಾರೆ, ಸಲಹೆಗಳ ಸೂಚನೆಗಳನ್ನು ಕೊಡ್ತಾರೆ. ಅದರ ಪ್ರಕಾರ ನಾವೆಲ್ಲರೂ ನಡ್ಕೊಂಡು ಒಂದು ಈ ವರ್ಷವೂ ಎಲ್ಲ ಲೋಕ ಅದಾಲತ್ಗಳನ್ನು ನಾವು ಯಶಸ್ವಿಯಾಗಿ ಹಮ್ಮಿಕೊಳ್ಳೋಣ ಅಂತ ಹೇಳ್ತಾ ಸಭೆಯನ್ನು ಮುಂದುವರಿಸಬೇಕಂತ ನಮ್ಮ ಜಿಲ್ಲಾ ನ್ಯಾಯಾಧೀಶರಿಗೆ ಕೇಳ್ಕೊಳ್ತೇನೆ.
ಈ ದಿನ ಈ ಸಭೆ ಕರೆದ ಉದ್ದೇಶ ಅಂದರೆ, ದಿನಾಂಕ 8-3-2025ರಂದು ನಡೆಯುವಂಥ ಒಂದು ಜನತಾ ಅದಾಲತ್ ಸಂಬಂಧಪಟ್ಟಂಗೆ ಈ ನ್ಯಾಯಾಲಯದಲ್ಲಿ ಬಾಕಿ ಇರುವಂಥ ಒಂದು compoundable cases, NI Act cases, ಅಪೀಲ್ಗಳು, civil ಅಪೀಲ್ಗಳು, partition suits, specific performance suit, money recovery suits, maintenance case, divorce case, ಇವುಗಳನ್ನು ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ಗುರುತಿಸಿ ಹೆಚ್ಚು ಪ್ರಕರಣಗಳನ್ನು ಈ ಬರುವ ಲೋಕ ಅದಾಲತ್ತಲ್ಲಿ ವಿಲೇವಾರಿ ಮಾಡುವ ಉದ್ದೇಶದಿಂದ ಅದರ ಬಗ್ಗೆ ಒಂದು ಚರ್ಚಿಸುವಗೋಸ್ಕರ ನಾವು ಈ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಕಳೆದ ಬಾರಿ ನಡೆದಂಥ ಒಂದು ಜನತಾ ಅದಾಲತ್ದಲ್ಲಿ ದಿನಾಂಕ 14-12-24ರಂದು ನಡೆದಂಥ ಜನತಾ ಅದಾಲತ್ತಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ 336 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಒಟ್ಟು 3277 ಪ್ರಕರಣಗಳನ್ನು ವಿಲೇವಾರಿ ಮಾಡಲಾಗಿದೆ. ಅಷ್ಟು ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ನಾವು ಇದ್ದೀವಿ. ಅಷ್ಟು ಹೆಚ್ಚು ಪ್ರಕರಣಗಳು ವಿಲೇವಾರಿಗೆ ಆಗಲಿಕ್ಕೆ ಮುಖ್ಯ ಕಾರಣ ಅಂದರೆ ಕೆಜಿಎಫ್ ನ್ಯಾಯಾಲಯದಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ವಕೀಲ ಬಾಂಧವರು ಹೆಚ್ಚು ನಮಗೆ ಸಹಕಾರ ಕೊಟ್ಟಿದ್ದರಿಂದ ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಪ್ರಕರಣಗಳನ್ನು ವಿಲೇವಾರಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಒಂದು ಅದಷ್ಟೇ ಅಲ್ಲದೆ ನಾವು ಇದರಲ್ಲಿ 2,29,27,116 ಒಂದು ಅಮೌಂಟನ್ನು, ಸೆಟ್ಲ್ಮೆಂಟ್ ಅಮೌಂಟನ್ನು ನಿರ್ಧಾರ ಇದು ಮಾಡಿದ್ವಿ. ಹೀಗೆ ಹೆಚ್ಚು ಹೆಚ್ಚು ಪ್ರಕರಣಗಳನ್ನು ನಾವು ಇದು ಮಾಡಿದ್ದೀವಿ. ಅದಕ್ಕೆ ಎಲ್ಲ ವಕೀಲ ಬಾಂಧವರ ಸಹಕಾರ ಇದರಿಂದ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದೇ ರೀತಿ ಸಹಕಾರವನ್ನು ನಾವು ಮುಂದೆ ದಿನಾಂಕ 8-3-25ರಂದು ಬರುವ ಜನತಾ ಅದಾಲತ್ನಲ್ಲಿ ವಿಲೇವಾರಿ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ. ಇದಕ್ಕೆ ನಮ್ಮೆಲ್ಲ ಸಹಕಾರ ಭಾಳ ಮುಖ್ಯ. ಈ ನಿಟ್ಟಿನಲ್ಲಿ ತಾವೆಲ್ಲ ವಿಶೇಷವಾಗಿ ಈ ಚೆಕ್ ಬೌನ್ಸ್ ಕೇಸುಗಳು, ಮುಂದೆ bank money recovery suits, private ಪಾರ್ಟಿಗಳ ಮನಿ ರಿಕವರಿ ಸೂಟ್ಸ್ ಇರ್ಬೋದು, ಮುಂದೆ 125 cases maintenance, ಜೀವನಾಂಶಕ್ಕೋಸ್ಕರ ಕೇಸ್ ಹಾಕಿದಂಥ ಪ್ರಕರಣಗಳಾಗ್ಬೋದು, ಕಂಪೌಂಡೇಬಲ್ IPC cases ಇರ್ಬೋದು, MACT ಅಂದರೆ ಆಕ್ಸಿಡೆಂಟ್ ಕೇಸಿಗೆ ಸಂಬಂಧಪಟ್ಟ ಕೇಸ್ ಇರ್ಬೋದು, ಮುಂದೆ ಲ್ಯಾಂಡ್ ಅಕ್ವಿಸಿಷನ್ ಕೇಸ್ ಇರ್ಬೋದು, ಮತ್ತು partition suits, specific performance suits, ಇವನ್ನೆಲ್ಲನೂ ಹೆಚ್ಚು ಹೆಚ್ಚು ಗುರುತಿಸಿ ತಮ್ಮ ಕಕ್ಷಿದಾರರಿಗೆ ಒಂದು ಸ್ವಲ್ಪ ಮನವೊಲಿಸಿ ತಿಳಿಸಿ ಹೇಳಿದರೆ ನಾವು ಬರೋ ಜನತಾ ಅದಾಲತ್ತಲ್ಲಿ ಇನ್ನೂ ಹೆಚ್ಚಿನ ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಈ ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿ ಮತ್ತೆ ನಾವು ಮುಂದುವರಿಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ಅದಕ್ಕೆ ಎಲ್ಲ ವಕೀಲ ಬಾಂಧವರು ತಾವೇನು ಮೊದಲು ಏನು ನಮಗೆ ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿ ಸಹಕಾರವನ್ನು ಮುಂದುವರಿಸಬೇಕು ಅಂತ ನಾನು ಎಲ್ಲರ ಪರವಾಗಿ ವಿನಂತಿಸ್ಕೊಳ್ತೀನಿ.
ಸೊ ಲೋಕ ಅದಾಲತ್ ಅಂದರೆ ಇಲ್ಲ, ಅದು ಹೆಂಗಾಯ್ತಂದರೆ ಪೇಪರಲ್ಲಿ ಬಂದಾಗ ಕೆಜಿಎಫ್ ಕೋರ್ಟ್ಗಳಲ್ಲಿ ಮ್ಯಾರೇಜ್ ಮಾಡಿದ್ದಾರೆ, ರೀಯೂನಿಯನ್ ಮಾಡಿದ್ದಾರೆ ಅಂದಾಗ, ಸೊ ಲೋಕ ಅದಾಲತ್ತಲ್ಲಿ ಈ ಥರ ಕೂಡ ಪಾಸಿಬಿಲಿಟೀಸ್ ಇದೆ ಅನ್ನುವ ಒಂದು ಮೆಸೇಜನ್ನು ಪಬ್ಲಿಕ್ಗೆ ಹೋಗಿ ಸೇರಿದೆ. ಕೋರ್ಟ್ ಅಂದರೆ ಹೋಗಿ ಕೇಸ್ ನಡೆಸ್ತಾರೆ, ಡೈವರ್ಸ್ ಕೊಟ್ಬಿಡ್ತಾರೆ, ಇಲ್ಲ ಏನೋ ಒಂದು ಆಗುತ್ತೆ, ದುಡ್ಡು ಕೊಡ್ತಾರೆ, ಸೆಟಲ್ಮೆಂಟ್ ಆಗುತ್ತೆ ಅನ್ನೋದನ್ನು ಬಿಟ್ಟು ಇಲ್ಲಿ ರೀಯೂನಿಯನ್ ಕೂಡ ಆಗ್ತದೆ. ಅಲ್ಲಿ ಕೂಡ ಒಂದು ಅದು ಕೂಡ ಒಂದು ಒಳ್ಳೆ ವಾತಾವರಣ ಆಗಿದೆ. ಇನ್ನೊಂದೇನೆಂದರೆ ಸುಮಾರು ಬ್ಯಾಂಕ್ಗಳಲ್ಲಿ, ಕೆಜಿಎಫಲ್ಲಿ ಸುಮಾರು ಬ್ಯಾಂಕ್ಗಳಲ್ಲಿ ಸಾಲ ಕೊಟ್ಟಿದ್ದಾರೆ. ಸೊ ಅವ್ರು ಏನು ಮಾಡ್ತಾರೆ, ಅದು ಏನು ಪ್ರೈವೇಟ್ ಬ್ಯಾಂಕ್ ತಮಗೆ ಬರ್ತದ ಏನೋ ನನಗೆ ಗೊತ್ತಿಲ್ಲ. ಈ DCC bank, ಬೇರೆ ಬ್ಯಾಂಕ್ಗಳಲ್ಲಿ ಕೂಡ ಸುಮಾರು ಲೋನ್ಗಳು ಕೊಟ್ಟಿದ್ದಾರೆ. ಅದಕ್ಕೆ ಏನಾದರೂ ನಮ್ಮ ಲೋಕ ಅದಾಲತ್ತಲ್ಲಿ ವ್ಯಾಪ್ತಿಯಲ್ಲಿ ಬರ್ತದ ಅಂತ ನೋಡಬೇಕು. ಯಾಕಂದರೆ ಮನೆಗಳ ಹತ್ರ ಹೋಗಿ ಗಲಾಟೆ ಮಾಡ್ತಾರೆ, ವಸೂಲಿ ಮಾಡ್ತಾರೆ, ಬೇರೆ ಥರ ಸೂಸೈಡ್ ಅಟೆಂಪ್ಟ್ ಕೂಡ ನಡೀತಾ ಇದೆ. ಅದರಿಂದ I bring to that information to the Legal Service Authority, these banks, especially DCC bank. ಈ ಬ್ಯಾಂಕ್ನಲ್ಲಿ ಏನು ಮಾಡ್ತಾರೆ ಅಂದರೆ ವಸೂಲಿ ಮಾಡಿಲ್ಲ ಅಂದರೆ ಮನೆ ಹತ್ರ ಹೋಗಿ ಗಲಾಟೆ ಮಾಡ್ತಾರೆ, ಸೂಸೈಡ್ ಅಟೆಂಪ್ಟ್ಗಳು ಕೂಡ ನಡೆದಿದೆ. ಅದರಿಂದ ಆ ಬ್ಯಾಂಕ್ ಮ್ಯಾನೇಜರ್ಗಳನ್ನ ಕರೆಸಿ, ಅಲ್ಲಿ ಸುಮಾರು ಕೇಸಸ್ ಪೆಂಡಿಂಗ್ ಇದೆ. ಸೊ ನಾವು the government ಎಲ್ಲೋ ಸ್ಲ್ಯಾಬ್ಗಳು ನಮ್ಮ ಎಷ್ಟು ಪ್ರಿನ್ಸಿಪಲ್ ಕಟ್ಟಿದರೆ ಸಾಕು, ಇಂಟ್ರೆಸ್ಟ್ ವೇವ್ ಮಾಡ್ತೀವಿ ಅಂತ ಮಾಡ್ತಾರೆ. ಆ ರೀತಿಯಲ್ಲಿ ಬ್ಯಾಂಕ್ಗಳಲ್ಲಿ ಅವರೇ ಬಚ್ಚಿಟ್ಕೊಳ್ತಾ ಇದ್ದಾರೆ, ಕೇಸಸ್ಸನ್ನ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಕೊಡೋದಿಲ್ಲ. ಸೊ ಇಲ್ಲಿ ಪಾರ್ಟಿಗಳನ್ನು ನೋಟಿಸ್ ಕೊಟ್ಟು ಕರೆಸೋದಿಲ್ಲ. ಸೊ ಆ ರೀತಿ ಒಂದು ಇನಿಷಿಯೇಟಿವ್ ತಗೊಂಡ್ರೆ then again the public will appreciate the Legal Service Authority. Legal service Lok ಅದಾಲತ್ಗಳಿಗೆ ಹೋದರೆ ನಮಗೆ ಒಂದು ನ್ಯಾಯ ಸಿಗ್ತದೆ ಅಂತ ಕೂಡ ನ್ಯಾಯಾಲಯದ ಮೇಲೆ ಒಂದು ಮೆಸೇಜ್ ಬರ್ತದೆ ಅಂತ ಹೇಳಿ, ಇನ್ನೊಂದು ಈ ಮೀಡಿಯೇಷನ್ಗಳಲ್ಲಿ, ಸೊ ಒನ್ಸ್ ಮೀಡಿಯೇಷನ್ ಆಗುತ್ತೆ, ತ್ರೀ ಟೈಮ್ ಟರ್ಮ್ಸ್ ಆಗಿ ತಿರ್ಗಾ ರಿಪೋರ್ಟ್ ಆಗಿಬಿಡ್ತಾರೆ. ಅನ್ಫಾರ್ಚುನೇಟ್ಲಿ ಎಗೈನ್ ಅವ್ರು ರೀಯೂನಿಯನ್ ಆಗ್ತಾರೆ, ಮನೆ ಹತ್ರ ಹೋಗಿ ಮಾಡ್ತಾರೆ. ಅದರಿಂದ ಈ ಮೀಡಿಯೇಷನ್ಗಳನ್ನು ಎರಡು ಮೂರು ಸಾರಿ ಕೂಡ ತಿರ್ಗಾ ಕೂಡ ರೆಫರ್ ಮಾಡಿ ಸ್ವಲ್ಪ ಇದು ಮಾಡಿದರೆ ಮ್ಯಾರೇಜ್ಗಳು ಆಗುವಂಥ, ರಿಯೂನಿಯನ್ ಆಗುವಂಥ ಸಾಧ್ಯತೆಗಳಿದೆ. ಅದರಿಂದ ಕೆಜಿಎಫ್ ಕೋರ್ಟಿಗೆ ಲಾಸ್ಟ್ ಇನ್ಸಿಡೆಂಟ್ ಏನು ಮ್ಯಾರೇಜ್ ಆಗಿರೋದು ಮತ್ತು ಈ ಥರ ರಿಯೂನಿಯನ್ ಆಗಿರೋದು, ಇದರಿಂದ ನಮಗೆ ಒಂದು ಫರ್ದರ್ ಆಗ್ತದೆ ಅಂತ ಕೂಡ ಒಂದು ಸುದ್ದಿ ಬಂದಿದೆ. ಅದರಿಂದ we are also cooperate, ಆ ಥರ ಮಾಡ್ತೀವಿ. ಏನು BME sir ಹೇಳಿದ್ರು, ಅದನ್ನು ನಾನು ಕೂಡ ಅಪ್ರಿಷಿಯೇಟ್ ಮಾಡ್ತೀನಿ. ಇದು ಲಾಯರ್ಸ್ ಕೂಡ ಕೋಆಪ್ರೇಟ್ ಮಾಡಬೇಕು. ಫಾರ್ the matrimonial ಕೇಸಸ್ಸಲ್ಲಿ ಲಾಯರ್ಸ್ ಕೂಡ ಕೋಆಪ್ರೇಟ್ ಮಾಡಿದರೆ ಮಾತ್ರ, ಯಾಕಂದರೆ ನಾವು ಸರಿಯಾಗಿ ಅವರಿಗೆ ಗೈಡ್ ಮಾಡಿದರೆ ಸುಮಾರು ಕೇಸಸ್ಸು ಸಾಧ್ಯತೆಗಳು ಇರ್ತದೆ. ಆದ್ದರಿಂದ ಲೀಗಲ್ ಸರ್ವಿಸ್ ಅಥಾರಿಟಿ ಸರಿಯಾದ ಇನಿಷಿಯೇಟಿವನ್ನು ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಮಾಧ್ಯಮದವರೇ, ಇತರೆ ಸ್ನೇಹಿತರೆ, ಈ ಲೋಕ ಅದಾಲತ್ತಲ್ಲಿ ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಜಿಲ್ಲೆಯಲ್ಲೇ ನಮ್ಮ ಪ್ರಥಮವಾಗಿ ನಮ್ಮ ಕೆಜಿಎಫ್ ನ್ಯಾಯಾಲಯಕ್ಕೆ ಒಂದು ಪ್ರತ್ಯೇಕವಾದಂಥ ಒಂದು ಮೆಸೇಜ್ ಇದೆ. ಕಾರಣ ಏನಂದರೆ, ನಮ್ಮ ನ್ಯಾಯಮೂರ್ತಿಗಳು ಎಲ್ಲರೂ, ನಮ್ಮ ನ್ಯಾಯವಾದಿಗಳು ಒಂದು ಸಹಕಾರದಿಂದ ಹೆಚ್ಚಿನ ಕೇಸುಗಳನ್ನ ನ್ಯಾಯ ಇದರಲ್ಲಿ ಲೋಕ ಅದಾಲತ್ತಲ್ಲಿ ನಾವು ಪರಿಗಣಿಸ್ತಾ ಇದ್ದೀವಿ. ರಾಜಿ ಮಾಡಿಕೊಳ್ಳೋಕ್ಕೆ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಬ್ಯಾಂಕ್ ಎಲ್ಲ ವಿಷಯಗಳಂತೆ ನಮ್ಮ ಸ್ನೇಹಿತರು ಹೇಳಿದಾಗ ಬ್ಯಾಂಕ್ ವಿಷಯದಲ್ಲಿ ಒಂದೇ ಒಂದು ಮಾತು, ಎಲ್ಲರೂ ಈ ಎಲ್ಲ ಬ್ಯಾಂಕ್ ಅಧಿಕಾರಿಗಳಿಗೂ ಒಂದು ಸುತ್ತೋಲೆ ಇದೆ. ಅದು ನಾನು ನಮ್ಮ ನ್ಯಾಯಾಧೀಶರಿಗೆಲ್ಲರೂ ನಾನು ಸ್ವಲ್ಪ ಅವ್ರಿಗೆ ಮ್ಯಾನೇಜರ್ಸ್ ಯಾರಾದರೂ ಇದ್ದರೂ ಸರಿ, ನಾವು ಅವರು ಸ್ವಲ್ಪ ಖಡಕ್ಕಾಗಿ ತಾವು ಹೇಳಬೇಕು ಅಂತ ತಮ್ಮಲ್ಲಿ. OTC scheme ಅಂತ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. OTC ಸ್ಕೀಮಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು ಯಾವುದೇ ರೈತರಿಗೆ ಏನು ಸಾಲ ಕೊಟ್ಟಿರ್ತಾರೋ ಆ ಸಾಲದಲ್ಲೇ 25% ಕೊಡಬೇಕು, ಬಡ್ಡಿ ಅಲ್ಲ. ಸಮಯ ಪ್ಲೀಸ್. ನಾನು ಮೊನ್ನೆ ನಾನು ಮೇಡಮ್ ಅವ್ರ ಕೋರ್ಟಲ್ಲಿ ಕೌನ್ಸಿಲರು ಇಲ್ಲ, ನಾನು ಕನ್ಸಿಲೇಟರು ಅಲ್ಲ. ನಾನು ಒಂದು ಹೋಗಿ ಸುಮಾರು 8 ಕೇಸ್ ರಾಜಿ ಮಾಡಿಸಿದೆ. ಮ್ಯಾನೇಜರ್ ದಬಾಯಿಸಿದ್ರು, ಈ OTC scheme ಇದೆ, ನೀವು ಯಾಕೆ ರೈತರಿಗೆ ಸಪೋರ್ಟ್ ಮಾಡಲ್ಲ, ಬಡ್ಡಿ ಮಾತ್ರ ಬಡ್ಡಿ ಜಾಸ್ತಿ ಇದೆ ಅಂತ ಹೇಳಿದ್ರೆ ನಾವು ನಾಮಫಲಕದಲ್ಲಿ ಹಾಕ್ತೀರಿ, ಬಡ್ಡಿ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ನಾಮಫಲಕದಲ್ಲಿ ತಿಳಿಸೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬ್ಯಾಂಕಿನ ವಿರೋಧವಾಗಿ ಮಾತಾಡಿದೆ. ನನ್ನ ವಿಷಯದಲ್ಲಿ ಕೆಲವರು ROಗಳಿಗೆಲ್ಲ ಕಂಪ್ಲೇಂಟ್ ಮಾಡಿರೋದಿದೆ. ಅದಕ್ಕೆಲ್ಲ ನಾನು ಯೋಚನೆ ಮಾಡಲ್ಲ. ನನ್ನ ಕೆಲಸ ಇದೆ, ನನಗೆ ಸಮಾಧಾನವಾಗಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬ್ಯಾಂಕ್ ಮ್ಯಾನೇಜರ್ಸನ್ನು ಕರೆದು ತಾವುಗಳು ದಯವಿಟ್ಟು ಹೇಳಬೇಕು ಅಂತ ನಾನು ವಿನಂತಿಸ್ತೇನೆ. OTC scheme ಅಂತಿದೆ, ಕೊಟ್ಟಿರ್ತಕ್ಕಂಥ ಸಾಲದಲ್ಲಿ 25% ಬೆಳೆ ಸಾಲ ಇತ್ತು ಅಂದರೆ ಬಡ್ಡಿ ಅಲ್ಲದೆ ಅದರ ಅಸಲನ್ನು ಅಲ್ಲಿ ಮುರ್ಕೋಬೇಕು ಅಂತ ಒಂದು ಅವ್ರಿಗೆ ನಿರ್ದೇಶನ ಇದೆ. ಆಮೇಲೆ ಅವ್ರಿಗೊಂದು ಸ್ಪೆಷಲ್ಲು ಅಧಿಕಾರ ಕೊಟ್ಟಿರ್ತಾರೆ ಸುಮಾರು 5%, 10%, 25% ತನಕನೂ ಕಮ್ಮಿ ಮಾಡುವಂಥ ಅಧಿಕಾರ ಅವ್ರಿಗೆ ಇರುತ್ತೆ. ಆ ಒಂದು ಅಧಿಕಾರನ ಅವರು ಚಲಾವಣೆ ಮಾಡಿ ರೈತರಿಗೆ ಸಹಾಯ ಆಗಲಿ. ಅದನ್ನು ಅರ್ಥಂತ ನಮ್ಮ ಎಲ್ಲ ವಕೀಲರ ಮಿತ್ರರನ್ನು ಅದನ್ನು ಉಪಯೋಗಿಸ್ಕೊಂಡು ಆಯಾ ಕಕ್ಷಿದಾರರಿಗೆ ಅಪೇರ್ ಆಗೋರು ಆಯಾ ಕೇಸ್ ಬಂದಾಗ ಅದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಜೈ ಹಿಂದ್. ಮೈಕ್ರೋ ಫೈನಾನ್ಸ್ ನಮ್ಮಲ್ಲಿ
ಬಂಧನ್ ಬ್ಯಾಂಕ್.
ನಾಲ್ಕು ಫೈನಾನ್ಸ್ ಇದೆ ಕೆಜಿಎಫ್.
DCC ಬ್ಯಾಂಕಿಂದ ಮೋಸವಾಗಿದೆ. ಆ ಸಬ್ಜೆಕ್ಟ್ಗೆ ಬಂದಾಗ ಮೈಕ್ರೋ ಫೈನಾನ್ಸ್ ಪ್ರಾಬ್ಲಮ್ ಆಯ್ತು ಅಂದ್ರೆ, aggrieved person may come and also give one PLC. Prelitigation case ಕೊಟ್ಟರೆ will take up before the court and also we call up that bank. ಆವಾಗ ಬೇಕಾದ್ರೆ that issue may be consider. ಅಲ್ಲ, aggrieved person may come and aggrieved ಈಗ ಅವ್ರಿಗೂ PLC ಕೊಡ್ಬೋದು.
ಇಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಆಗಿ ನಾವೇ ಪಿಟಿಷನ್ ಕೊಟ್ಬಿಡ್ತೀವಿ Because of.
ಅಲ್ಲ, ಅದು.